ಶ್ರೀಕೃಷ್ಣ ಆತ್ಮಗಳ ಬಗ್ಗೆ ಏನ್ ಹೇಳಿದಾನೆ ಅಂದ್ರೆ, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕತ್ಲೆಕಾಡು ಗ್ರಾಮದ ಗೇರುದಡ ಎಸ್ಟೇಟ್ಗೆ ಬಂದಿದ್ದೀವಿ.
ಯಾರೋ ಇವರು?
ಒಂದು ವರ್ಷದಿಂದ ಇಲ್ಲಿಗೆ ಬಂದಿಲ್ಲ, ಯಾಕೆ ಏನು ಅಂತ ನಮಗೂ ಗೊತ್ತಿಲ್ಲ.
ಅವತ್ತು ಕಂಪ್ಲೇಂಟ್ ಕೊಟ್ಟು ಹೋದವರು ಆ ಹುಡುಗಿ ಕಡೆಯವರು ಯಾರೂ ಬಂದಿಲ್ಲ.
ಯಾರು ನೀನು? ನಿಮ್ಮ ಮನೆಯವರು ಯಾರು?
ಈ ಊರಲ್ಲಿ ಯಾರನ್ನೇ ಕೇಳಿದ್ರು ಚಾರ್ವಿನ ಯಾರು ನೋಡೇ ಇಲ್ಲ ಅಂತ ಹೇಳ್ತಿದ್ದಾರೆ.
ರಮಣ, ಇವ್ರು ಯಾರು ಅಂತ ಹೇಳಿ ನೋಡೋಣ.
ಅವ್ರ ಲೈಫಲ್ಲಿ ನಡೆದಂತಹ ಕೆಲವು ಇನ್ಸಿಡೆಂಟ್ಗಳು ಮತ್ತೆ ನಡೆದಾಗ
ನೋಡೋದಕ್ಕೆ ಎಷ್ಟು ಸೈಲೆಂಟ್ ಆಗಿರ್ತಾನೋ ಅಷ್ಟೇ ವೈಲೆಂಟು ಕೂಡ.
ಅವಳು ಹಾಕಿದ ಬಟ್ಟೆ ರಕ್ತ ಆಗಿತ್ತು ಅಂತ ಒಂದು ಹೊಸ ಬಟ್ಟೆ ನಾನೇ ತಂದುಕೊಟ್ಟೆ.
ಚಾರ್ವಿ ಎಲ್ಲೂ ಕಾಣಿಸ್ತಿಲ್ಲ ಕಣೋ, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ.
ಈ ಊರಲ್ಲಿ ಆ ಮನೆಯಲ್ಲಿ ಏನೋ ಸೀಕ್ರೆಟ್ ಇದೆ ಕಣೋ.
ಈ ಗುಣಲಕ್ಷಣಗಳನ್ನು ನೋಡ್ತಾ ಇದ್ರೆ ನಿಮ್ಮ ಮಗನಿಗಾಗಿರೋದು.
ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಇದ್ದೇ ಇರುತ್ತೆ.